ಬಸವಣ್ಣನವರ ವಿಚಾರಧಾರೆಯನ್ನ ಅತಿ ಹೆಚ್ಚಾಗಿ ಪ್ರೀತಿಸುವ ಮತ್ತು ಪಾಲಿಸುವಂತಹ ಹಾಗೂ ಛತ್ರಪತಿ ಶಿವಾಜಿ ಮಹಾರಾಜರ ಶೌರ್ಯತನವನ್ನ ಮೆರೆಯುವಂತಹ ಗಂಡುಗಲಿ ನಮ್ಮ ಹೆಮ್ಮೆಯ ಯತ್ನಾಳ್ಜಿ ಅವರು ಇದೀಗ ಹಿಂದೂ ಫೈರ್ ಬ್ರ್ಯಾಂಡ್ ಯತ್ನಾಳ್ಜಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಬರ್ತಾ ಇದ್ದಾರೆ. ಜೋರ ಚಪ್ಪಾಳೆ.
ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ.
ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ವೀರರಾಣಿ ಕಿತ್ತೂರು ಚೆನ್ನಮ್ಮನವ್ರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಅಂಬಿಗರ ಚೌಡಯ್ಯನವ್ರಿಗೆ, ವಿಶ್ವಗುರು ಬಸವಣ್ಣನವ್ರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಸ್ವಾತಂತ್ರ್ಯ ವೀರ ವಿನಾಯಕ ದಾಮೋದರ ಸಾವರ್ಕರ್ ಅವರಿಗೆ, ಶಹೀದ್ ಭಗತ್ ಸಿಂಗ್ ಅವರಿಗೆ ಜೈ ಶ್ರೀರಾಮ್. ಇವತ್ತಿನ ಬಳೋಬಾಳ ಗ್ರಾಮದ ಭಗತ್ ಉತ್ಸವದ ಈ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗುವಂಥ ಸೌಭಾಗ್ಯವನ್ನು ಕೊಟ್ಟಂಥ ಎಲ್ಲ ಈ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದಂಥ ಎಲ್ಲ ನನ್ನ ಯುವಕರಿಗೆ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಪೂಜ್ಯರಾದಂಥ ಲಿಂಗಾಯತ ಪಂಚಮಸಾಲಿ ಸಮಾಜದ ಪ್ರಥಮ ಜಗದ್ಗುರು ಶ್ರೀ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳು ಗೋಕಾಕರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಶೂನ್ಯ ಸಂಪಾದನ ಮಠ ಗೋಕಾಕ ಪೂಜ್ಯ ಶ್ರೀ ಬಸವಪ್ರಭು ದೇವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ಭಾರತೀಯ ಜನತಾ ಪಾರ್ಟಿಯ ಅತ್ಯಂತ ಕಷ್ಟ ಕಾಲದಲ್ಲಿ ನಿಂತು ಬೆಳಗಾವಿ ಜಿಲ್ಲೆಯಲ್ಲಿ ಕೆಲಸ ಮಾಡಿ ಕೊನೆಗೂ ನಮ್ಮ ಪಕ್ಷ ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡುವಂಥ ಅವಕಾಶ ಕೊಟ್ಟಂತ ಈರಣ್ಣ ಕಡಾಡಿ ಅವರೇ, ಗೋಕಾಕದಲ್ಲಿ ಹಿಂದೂ ಸಮಾಜದ ರಕ್ಷಣೆ ಮಾಡ್ತಿರುವಂಥ ಹಿಂದೂಗಳ ಕೇಸರಿ ವೀರರಾದಂಥ ಶ್ರೀ ಸದಾಶಿವ ಗುದಗೋಳ ಅವರೇ, ಮಹಾಂತೇಶ್ ಒಕ್ಕುಂದವರೇ, ದಿಗ್ವಿಜಯ್ ಸಿದ್ನಾಳ್ ಅವರೇ, MS ರುದ್ರಗೌಡ್ರೆ, ಶಿವಾನಂದ್ ಬೆಳವಿ ಅವರೇ, ಬಸಲಿಂಗ್ ಬೆಳವಿ ಅವರೇ, ನಿಂಗಪ್ಪಣ್ಣ ನಮ್ಮ ಸಮಾಜದ ಅಧ್ಯಕ್ಷರಾದಂಥ ನಿಂಗಪ್ಪಣ್ಣ ಫಿರೋಜಿ ಅವರೇ, ಅಶೋಕ್ ಗೋಪ್ನಾಳ್ ಅವರೇ, ಮಹಿಳಾ ಘಟಕದ ಬೆಳಗಾವಿ ಜಿಲ್ಲೆಯ ನಮ್ಮ ಸಹೋದರಿ ಅಧ್ಯಕ್ಷರಾದಂಥ ಸುಜಾತ ಬೆಟೇಗಾರ್ ಅವರೇ, ಮಲ್ಲಿಕಾರ್ಜುನ್ ಚೌಕಾಶಿ ಅವರೇ, ಅಜಿತ್ ಪಾಟೀಲ್ ಹುಂಚಾಳ್ ಅವರೇ, ಮಂಗಳಾ ಸುರೇಶ್, ಶ್ರೀಮತಿ ಮಂಗಳಾ ಸುರೇಶ್ ಕೌಜಲ್ಗಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರುವಂಥ ಎಲ್ಲ ಭಗತ್ ಉತ್ಸವದ ಈ ಕಾರ್ಯಕ್ರಮದ ಪದಾಧಿಕಾರಿಗಳೇ, ಈ ಒಂದು ಸಮಸ್ತ ಅರಬಾವಿ ಮತ್ತು ಗೋಕಾಕ್ ಕ್ಷೇತ್ರದ ಸೇರಿದಂಥ ಎಲ್ಲ ನನ್ನ ಪೂಜ್ಯ ಹಿರಿಯರೇ, ಅಣ್ಣ ತಮ್ಮಂದ್ರೆ, ತಾಯಂದ್ರೆ, ಯುವಕರೇ, ಪತ್ರಕರ್ತ ಬಂಧುಗಳೇ, ಇವತ್ತು ಈ ಸಭೆ ಈಗಾಗಲೇ 11ನೇ ತಾರೀಕಿಗೆ ನಡಿಬೇಕಾಗಿತ್ತು. ಆದರೆ ನನಗೆ ಸ್ವಲ್ಪ ಮೊಳಕಾಲಿನ ಸಮಸ್ಯೆ ಆಗಿ ನಾನು 4-5 ದಿವಸ ರೆಸ್ಟ್ನಲ್ಲಿದ್ದೆ. ಆದರೆ ಅದು ಏನೇನೋ ಅಪಪ್ರಚಾರ ಬೇರೆ ಬೇರೆ ಆಗಿತ್ತು. ರಮೇಶ್ ಜಾರಕಿಹೊಳಿ ಅವರು ಬೇಡ ಅಂದಾರ, ಅದಕ್ಕೆ ಹೋಗಿಲ್ಲ. ಬಾಲಚಂದ್ರ ಜಾರಕಿಹೊಳಿ ಅವರು ಹೋಗಬೇಡ ಅಂದಾರ, ಅದಕ್ಕೆ ಹೋಗಿಲ್ಲ. ನಾನು ಪಾಪ ಅವ್ರು ಇಬ್ಬರಿಗೆ ಎಂದೂ ಸಹ ನನಗೆ ಹೋಗಬೇಡತ್ತ ಎಂದೂ ಹೇಳಿಲ್ಲ. ಯಾರೂ ಹಂಗೆ ಅಪಪ್ರಚಾರ ತಿಳ್ಕೊಬೇಡ್ರಿ. ರಮೇಶ್ ಜಾರಕಿಹೊಳಿ ಅವರು ನಾವು ಭಾಳ ಒಳ್ಳೆಯ ಗೆಳೆಯರಿದ್ದೀವಿ. ರಮೇಶ್ ಜಾರಕಿಹೊಳಿ ಅವ್ರ ಸ್ವಭಾವ ನನಗೆ ಗೊತ್ತೈತಿ, ಅವ್ರ ಸ್ವಭಾವ ಅವ್ರಿಗೆ ನನಗೆ ಗೊತ್ತೈತಿ. ನಾ ಯಾಕೆ ಹೇಳ್ತೀನಂದ್ರೆ, ಯಾರೋ ರಾಜಕಾರಣಿಗಳನ್ನ ಸುಮ್ಮನೆ ನಾವು ಅಪವಾದ ಅಪಪ್ರಚಾರ ಕೊಡೋದು ಬೇಡ. ಇವತ್ತು ನಾವೆಲ್ಲ ಕೂಡಿ ಭಾರತವನ್ನ ಇವತ್ತು ಹೆಂಗೆ ಒಬ್ಬ ಶ್ರೇಷ್ಠ ನಾಯಕನ ಕೈಗೆ ಭಾರತ ಕೊಟ್ಟಿವಲ್ಲ, ನಾವು ಎಷ್ಟು ಸುರಕ್ಷಿತ ಇದೀವಿ ಈ ದೇಶದಾಗ. ನರೇಂದ್ರ ಮೋದಿ ಅಂತ ಒಬ್ಬ ಶ್ರೇಷ್ಠ ನಾಯಕನ ನಾವೆಲ್ಲ ಮೂರನೇ ಬಾರಿ ಇವತ್ತು ಕೊಟ್ಟು ಸುರಕ್ಷಿತವಾಗಿ ಇಂಥ ಹಳ್ಳಿ ಒಳಗೆ ಕಾರ್ಯಕ್ರಮ ಮಾಡ್ಲಕತ್ತೀವಿ ಅಂದ್ರೆ, ನೀವು ಹಾಕಿದಂಥ ಮತ ನರೇಂದ್ರ ಮೋದಿ ಅಂತ ಒಬ್ಬ ಶ್ರೇಷ್ಠ ಪ್ರಧಾನಮಂತ್ರಿ ಆಗಿದ್ದಕ್ಕೆ ನಾವು ಸುರಕ್ಷಿತದಿಂದ ಇದೀವಿ. ಇಲ್ಲಿ ಪಾಪ ಇಲ್ಲಿ ಅನೇಕ ಸೈನಿಕರು ಇನ್ನೊಂದು ದೊಡ್ಡ ಮಾತಾಡಿದ್ರು, ಭಾರತದ ರಕ್ಷಣೆ ಮಾಡುವಂಥ ಸೈನಿಕರು. ಇವತ್ತು ಆ ಸೈನಿಕರನ್ನ ಕೇಳ್ರಿ ನೀವು, ಭಾರತ ಎಷ್ಟು ಸುರಕ್ಷಿತ ಇರುತ್ತೆ. ನಮ್ಮ ಸೈನಿಕರು, ನಮ್ಮ ಪೊಲೀಸರು ನಮ್ಮ ವಿರೋಧಿಗಳಲ್ಲ. ಕಾಶ್ಮೀರ್ನಾಗ ನಮ್ಮ ದೇಶದ ಸೈನಿಕರ ಪರಿಸ್ಥಿತಿ ಏನಿತ್ತು ನರೇಂದ್ರ ಮೋದಿಯವರು ಬರೋಕ್ಕಿಂತ ಮುಂಚೆ, ಭಾರತದ ಶಕ್ತಿ ಏನಿತ್ತು ಅನ್ನೋಂಥ ಜಗತ್ತಿಗೆ ಇವತ್ತು ತೋರಿಸ್ಕೊಟ್ಟು ಭಾರತ ಇವತ್ತು ಜಗತ್ತಿನ ಮೂರನೇ ರಾಷ್ಟ್ರ ಆಗಿದೆ. ಅದು ಸನ್ಮಾನ್ಯ ನರೇಂದ್ರ ಮೋದಿಯವರ ತಪಸ್ಸಿನ ಫಲ. ಇವತ್ತೇನು BJP ನಾನು ಹೊರಗೆ ಹಾಕಿರ್ಬೋದು, ಯಾರೋ ಅಪ್ಪ ಮಕ್ಕಳ ಕೈಗೆ ಪಾರ್ಟಿ ಕೊಟ್ಟಿರ್ಬೋದು. ಇವತ್ತ ಈ ದೇಶನಾಗ ನರೇಂದ್ರ ಮೋದಿ ಅವ್ರನ್ನ ಯಾರನ್ನೋ ಸೊಂಡಿ ನೋಡಿ ಜನ ಒಪ್ಪಿಲ್ಲ, ಜನ ನೀವು ಒಪ್ಪದ ಮ್ಯಾಗ ಅವ್ರು ಪ್ರಧಾನಮಂತ್ರಿ ಆಗ್ಯಾರ. ನಾನು MP ಇದ್ದ 2 ಸಲ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ನಾ ಮಂತ್ರಿಯಾಗಿ ಕೆಲಸ ಮಾಡೀನಿ. ಆ ಒಟ್ಟೆ 7 ಮಂದಿ ಆರಿಸಿ ಬಂದಿದ್ವಿ ಕರ್ನಾಟಕದಾಗ MPಗಳು. ನನ್ನ ಮಂತ್ರಿ ಮಾಡಿದ್ರು ವಾಜಪೇಯಿ ಅವರು. ನಾನು ವಾಜಪೇಯಿ ಅವ್ರನ್ನ, ಅದ್ವಾನಿಯವ್ರನ್ನ, ಲಾಲ್ ಕೃಷ್ಣ ಅದ್ವಾನಿಯವರು, ವಾಜಪೇಯಿ ಅವರು ಎಷ್ಟು ಸಮೀಪದಿಂದ ನಾನು ನೋಡಿದ್ದೀನಿ. ಇವತ್ತು ನರೇಂದ್ರ ಮೋದಿಯವರಿಂದ ಅಷ್ಟು ದೂರದಿಂದ ನೋಡುವಂಥ ಪರಿಸ್ಥಿತಿ ನಾನು ನನ್ನ ಜೀವನದಾಗ ನೋಡಿದ್ದೀನಿ. ಯಾಕೆಂದ್ರೆ ನಾ ಕೇಂದ್ರದ ಮಂತ್ರಿ ಇದ್ದಾಗ ನರೇಂದ್ರ ಮೋದಿಯವರು ಗುಜರಾತ್ ಭಾರತೀಯ ಜನತಾ ಪಾರ್ಟಿ ಪ್ರಧಾನ ಕಾರ್ಯದರ್ಶಿ ಇದ್ದರು. ಈಗ ನಾವು ದೂರ ಸರಿದು, ಯಾಕಂದ್ರೆ ವಾಜಪೇಯಿ ಯುಗ ಹೋಯ್ತಲ್ಲ. ಇವತ್ತು ನೋಡಿ ಬಂಧುಗಳೇ, ಈ ದೇಶದ ನಿಜವಾದಂಥ ಚರಿತ್ರೆ ಇವತ್ತು ನಮ್ಮ ದೇಶದ ಜನರ ಮುಂದೆ ಸಿಗ್ಲಾಕತ್ತದ. ಇಷ್ಟು ದಿವಸ ಇವ್ರೇನು ಬರ್ದಾರಲ್ಲ ಸಾಹಿತಿಗಳು, ಕೆಲವೊಂದು ಲಫಂಗ ನನ್ನ ಮಕ್ಕಳು ಕಮ್ಯುನಿಸ್ಟ್ ಮೈಂಡೆಡ್ಡು, ಇವರು ಗಾಂಧಿ ನೆಹರೂನು ಬಿಟ್ರೆ ಏನೂ ಬರೀಲಿಲ್ಲ, ಪುಸ್ತಕ ಬರೀಲಿಲ್ಲ ನನ್ನ ಮಕ್ಕಳು. ಗಾಂಧಿ ಉಪವಾಸ ಕೂತತ್ತ, ನೆಹರು ಹಿಂಗೆ ಹೂವು ಹಾಕೊಂಡತ್ತ, ಸ್ವಾತಂತ್ರ್ಯ ಸಿಕ್ತತ್ತ. ಹಿಂಗ ಚರಕ ತಿರುಗದತ್ತ, ನೂಲು ತೆಗೆದತ್ತ, ಬ್ರಿಟಿಷರು ಓಡೋದ್ರತ್ತ. ಹಂಗಾದ್ರೆ ಭಗತ್ ಸಿಂಗ್ 24ನೇ ವಯಸ್ಸಿಗೆ ನಕ್ಕೋತ್ ನಕ್ಕೋತ ರಾಜಗುರು ಶಹೀದ್ ಭಗತ್ ಸಿಂಗ್, ಮತ್ತೆ ರೀ ಸುಖದೇವ್, ಏನ್ರಿ ಅವ್ರ ಮನೆಗೆ ಯಾರು MP MLA ಆಗ್ಯಾರೇನ್ರಿ? ಹಾಂ, ಈಗ ನಾವು ನಡಲ್ಲ ರಾಜಕಾರಣ ಬಂತ ನನ್ನ ಮಗ ಆಗ್ಬೇಕು, ನನ್ನ ಮಗಳ ಆಗ್ಬೇಕು, ನನ್ನ ಮೊಮ್ಮಗ ಆಗ್ಬೇಕು. ನಾವು ಹೇಳ್ದೆ ಒಬ್ಬ ನಮ್ಮ ಲೀಡ್ರ್ಗ, ನಿನ್ನ ಮನ್ಯಾನ ಬೆಕ್ಕ ನಾಯಿನೂ ZP taluk panchayat ಮಾಡಿಬಿಡು ಅಂತ ನಾವು. ಎಲ್ಲರೂ ಮುಂದೊಂದು ಗುರಿ ಮಕ್ಕಳನ್ನ ತಯಾರು ಮಾಡೋದೇ, ಮತ್ತೊಂದೇನೂ ಇಲ್ಲೇ ಇಲ್ಲ. ನೀವು ಹಂಗೆ ಇದ್ದೀರಿ, ಹಲಕೆಸದ್ ಹೋಟ್ ಹಾಕೋತ ಕುಂದಿರ್ತೀರಿ.
ನಿಮ್ಮದಾರ ಏನು ಉಳ್ದೈತಿ ನೋಡ್ರಿ. ಗಾಂಧಿ ಮಕ್ಳು ಎಲ್ಲಾರು ಅದಾರೇನ್ರಿ? ಒರಿಜಿನಲ್ ಗಾಂಧಿ, ಒರಿಜಿನಲ್ ಗಾಂಧಿ ಮಕ್ಳು ಎಲ್ಲಾರ ಅಧಿಕಾರನಾಗ ಅದಾರೇನ್ರಿ? ಹಾ, ಅವು ಒರಿಜಿನಲ್ ಡೂಪ್ಲಿಕೇಟ್ ಗಾಂಧಿಗಳೇ ಬಂದ್ಬಿಟ್ರು ನಮ್ಮ ದೇಶನಾಗ. ಅದು ಯಾರಪ್ಪ, ಯಾರವ್ವ, ಯಾರ ಮಗಳು ಏನೂ ಸಂಬಂಧ ಇಲ್ಲ. ಏನು ಹೈಬ್ರಿಡ್ ಮೈಕ್ರೋ ಯಾವ ಸೀಡ್ ಅನ್ನೋದೇ ಗೊತ್ತಾಗ್ಲಿಲ್ಲ. ನೆಹರು ಅಂತ, ನೆಹರು ನಂತರ ಗಾಂಧಿ ಅಂತ. ಗಾಂಧಿಗೆ ಈಗಿನ ಗಾಂಧಿಗಳಿಗೆ ಏನೂ ಸಂಬಂಧ ಇಲ್ಲ. ಆ ಪುಣ್ಯಾತ್ಮ ಈ ದೇಶದ ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವ್ರು ಏನಾರು ಮಕ್ಕಳು ಮರಿ ಮಕ್ಕಳು ಏನಾರು ಅದಾರೇನ್ರಿ ದೇಶನಾಗ? 365 ಪ್ರಾಂತಗಳನ್ನ ಏಕ ಮಾಡಿದವರು ಸರ್ದಾರ್ ವಲ್ಲಭಾಯ್ ಪಟೇಲ್.